Hello my beautiful viewers, welcome back to Bhagya's daily vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಶುರು ಮಾಡಿದ್ದೀನಿ. ಮಾರ್ನಿಂಗ್ ಟೈಮಲ್ಲಿ ನಮ್ಮ ಮನೆ ಮುಂದ್ಗಡೆ ವಾತಾವರಣ ಎಷ್ಟು ಪ್ರಶಾಂತವಾಗಿ ಹಕ್ಕಿಗಳ ಕಲರವಗಳಿಂದ ಕೂಡಿರುತ್ತೆ ನೋಡಿ. ನೀವು ಕೂಡ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ. ನಿನ್ನೆ ರಾತ್ರಿ ಆರೋಗ್ಯ ಇದ್ದಕ್ಕಿದ್ದಂತೆಯೇ ಸಡನ್ನಾಗಿ ಚಳಿ ಜ್ವರ ಸ್ಟ ಬಂದಿತ್ತು. ಸೊ ಯಾಕೆ ಈ ರೀತಿ ಆಯಿತು, ಆರಾಮಾಗಿ ಆಡ್ಕೊಂಡಿದ್ಲಲ್ವಾ ಅಂತ ಹೇಳಿ ಯೋಚನೆ ಮಾಡಿದೆ. ತುಂಬಾ ಬೇಜಾರು ಕೂಡ ಆಯಿತು, ಯಾಕೆ ಈ ರೀತಿ ಆಯಿತು ಆದರೂ ರಾತ್ರಿ ಹೊತ್ತಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ನಡುಗ್ತಾ ಇದ್ಲು. ಮತ್ತು ಕಾಲೆಲ್ಲ ನೋಯ್ತಾ ಇದೆ ಅಮ್ಮ ಅಂತ ಹೇಳಿದ್ಲು. ಸೊ ಕಾಲೆಲ್ಲ ಒತ್ತಾ ಇದ್ದೆ. ಒತ್ತಬೇಕಾದ್ರೇ ಅವಳ ಕಾಲನ್ನ ನೋಡಿದೆ ನಾನು. ಅವಳ ಕಾಲ್ಗೆ ಏಟ್ ಮಾಡ್ಕೊಂಡು ಬಂದಿದ್ದಾಳೆ, ನಿನ್ನೆ ಸಾಯಂಕಾಲನೇ ಏಟ್ ಮಾಡ್ಕೊಂಡು ಬಂದಿದ್ದಾಳಂತೆ. ಅದನ್ನು ಕೇಳಿದಾಗ ಹೇಳಿದ್ಲು ಅವಳು, ಏನಾಯಿತು ಇಲ್ಲಿ, ಏನು ಮಾಡ್ಕೊಂಡು ಬಂದಿದ್ಯಾ ಅಂತ ಕೇಳಿದಾಗ ಹೇಳಿದ್ಲು, ನಾನು ನಿನ್ನೆ ಸಾಯಂಕಾಲ ಸೈಕಲ್ ಓಡಿಸ್ಬೇಕಾದ್ರೆ ಬಿದ್ದಿದ್ದೆ ಅಮ್ಮ ಅಂತ ಹೇಳಿದ್ಲು. ಸೊ ಮತ್ತೆ ಬೈದು ಆವಾಗಿಂದ ಅವಾಗಲೇ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಮತ್ತೆ ಜ್ವರ ಜ್ವರದ ಔಷಧಿ ಎಲ್ಲ ಹಾಕಿ ಮಲಗಿಸ್ದೆ. ಸೊ ನನಗೆ ಹೇಳೇ ಇರಲಿಲ್ಲ ಅವಳು, ಬೈತಾಳೆ ಅಮ್ಮ ಅಂತ ಹೇಳ್ಬಿಟ್ಟು ಹೆದ್ರಿ ಅವಳು ನನಗೆ ಹೇಳಿರ್ಲಿಲ್ವಂತೆ, ಬೈತಿ ಅಂತ ಹೇಳಿರ್ಲಿಲ್ಲ ಅಮ್ಮ ಅಂತ ಹೇಳಿದ್ಲು. ಸೊ ನನ್ಗೆ ಆವಾಗ ಅರ್ಥ ಆಯಿತು, ಇವಳು ಬಿದ್ದು ಏಟ್ ಮಾಡ್ಕೊಂಡಿರೋದಕ್ಕೇ ಇವಳಿಗೆ ಸ ಜ್ವರ ಜ್ವರ ಬಂದಿದೆ ಅಂತ ಗೊತ್ತಾಯಿತು. ಸೊ ಚೌಕೆ ಮಲ್ಗಮ್ಮ ಅಂತ ಹೇಳಿ ಮಲಗಿಸ್ದೆ. ತುಂಬ ಲೇಟಾಗಿ ಮಲ್ಕೊಂಡ್ಲು. ಸ್ವಲ್ಪ ಹೊತ್ತು ಅಳ್ತಾನೆ ಇದ್ಲು, ಸ್ವಲ್ಪ ಕಾಲೆಲ್ಲ ಇಸ್ಕಿ ಮಲಗಿಸ್ದೆ. ಬೆಳಗ್ಗೆ ಎದ್ದು ಆರಾಮಾಗಿ ಎದ್ಲು. ಎದ್ದ ತಕ್ಷಣ ಮತ್ತೆ ಕೇಳಿದೆ, ಸ್ಕೂಲ್ಗೆ ಹೋಗ್ತೀಯಾ ಹೆಂಗೆ ಅಂತ ಕೇಳಿದಾಗ ಹೋಗ್ತೀನಮ್ಮ ಅಂತ ಹೇಳಿದ್ಲು. ಅದಕ್ಕಾಗಿಯೇ ಅವಳಿಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಪುಳಿಯೋಗರೆನ ಕಲಿಸ್ಕೊಟ್ಟೆ. ಮತ್ತು ಸ್ವಲ್ಪ ದಾಳಿಂಬೆ ಹಣ್ಣು ಕೂಡ ಹಾಕಿದೆ. ಮತ್ತು ಅವಳಿಗೆ ನಾನು ಮೊಸರನ್ನೆಲ್ಲ ಕೊಡ್ತಾ ಇರ್ತೀನಿ. ಅವಳಿಗೆ ಏನೇ ನಾನು ಟಿಫನ್ನು ಲಂಚ್ ಬಾಕ್ಸ್ನ ನಾನು ಕೊಟ್ಟರು ಕೂಡ ಅವಳಿಗೆ ಸೈಡಲ್ಲಿ ಮೊಸರನ್ನ ಕೊಡಲೇಬೇಕು. ಮೊಸರನ್ನ ತಿಂತಾ ಇರ್ತಾಳೆ. ಸೊ ಅದಕ್ಕೆ ಅಂತಲೇ ನಾನು ಮನೆಯಲ್ಲಿ ಯಾವಾಗಲೂ ಫ್ರೆಶ್ ಆಗಿ ಮೊಸರನ್ನ ರೆಗ್ಯುಲರ್ ಆಗಿ ಮಾಡ್ತೀನಿ. ಒಂದು ಸ್ವಲ್ಪ ಆದರೂ ಮಾಡೇ ಇರ್ತೀನಿ. ನೀವು ನೋಡ್ತಾ ಇರ್ಬೋದು ಮೊಸರು ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಬೆಳೆಯೋ ಮಕ್ಕಳಿಗೆ ನಾವು ಒಂದು ಎರಡು ಸ್ಪೂನ್ ಆದರೂ ರೆಗ್ಯುಲರ್ ಆಗಿ ಮೊಸರನ್ನ ಕೊಡಲೇಬೇಕು. ಆದಷ್ಟು ಫ್ರೆಶ್ ಆಗಿರುವಂಥ ಮೊಸರನ್ನ ಕೊಡಿ. ನಾನು ಮಾಡಿರೋ ಮೊಸರು ಅಷ್ಟಾಗಿ ಹುಳಿ ಇರೋದಿಲ್ಲ, ತುಂಬಾ ಸಪ್ಪೆಯಾಗಿರುತ್ತೆ. ಬೆಳಿಗ್ಗೆ ಮಾತ್ರ ಕೊಡ್ತೀನಿ ಅವಳಿಗೆ ಮೊಸರನ್ನ, ನಾನು ಸಾಯಂಕಾಲ ಹೊತ್ತು ಕೊಡೋಕೆ ಹೋಗೋದಿಲ್ಲ. ಆದಷ್ಟು ಸಾಯಂಕಾಲ ಮಕ್ಕಳಿಗೆ ಮೊಸರನ್ನ ಕೊಡೋದನ್ನು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಮೊಸರು, ಪುಳಿಯೋಗರೆ ಮತ್ತು ದಾಳಿಂಬೆ ಹಣ್ಣು ಇಷ್ಟ ಆದರೆ ಸಾಕಾಗುತ್ತೆ ಅಂತ ಅನ್ಕೋತೀನಿ ಮಕ್ಕಳ ಲಂಚ್ ಬಾಕ್ಸ್ಗೆ. ಮತ್ತು ಸಾಯಂಕಾಲ ಬಂದು ಏನಾದರೂ ಊಟ ಮಾಡ್ತಾಳೆ. ಸೊ ಇದಿಷ್ಟು ಮಾಡಿಬಿಟ್ಟು ಅವಳಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಿದೆ. ಮತ್ತು ಇವತ್ತು ನನ್ನ ಹಸ್ಬೆಂಡ್ಗೆ ನಾನು ಲಂಚ್ ಬಾಕ್ಸ್ನ ಕಟ್ತಾ ಇಲ್ಲ, ಯಾಕೆ ಅಂದರೆ ಅವರು ಮಧ್ಯಾಹ್ನ ಮನೆಗೆ ಬರ್ತೀನಿ ಅಂತ ಹೇಳಿದ್ರು ಊಟಕ್ಕೆ. ಸೊ ಹಂಗಾಗಿ ಅವಳಿಗೆ ಮಾತ್ರ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಟಿಫನ್ಗೆ ಅಂತ ಹೇಳಿ ಅವಲಕ್ಕಿನ ಕಲಿಸ್ಕೊಂಡಿದ್ದೆ. ಸೊ ಅವಲಕ್ಕಿನ ಮಾಡಿ ಅವಳಿಗೆ ಕೂಡ ಇವಾಗ ಟಿಫನ್ನ ಮಾಡಿಸ್ತಾ ಇದ್ದೀನಿ. ಅವಳು ಜ್ವರ ಏನಾದರೂ ಬಂದರೆ ತುಂಬ ಅಂದರೆ ತುಂಬಾ ವೀಕಾಗಿ ಹೋಗ್ಬಿಡ್ತಾಳೆ. ಏನು ತಿನ್ನೋಕ್ಕೂ ಇಷ್ಟಪಡೋದಿಲ್ಲ, ಏನು ಮಾಡೋಕ್ಕೂ ಇಷ್ಟಪಡೋದಿಲ್ಲ. ಒಂದು ಟೈಮ್ ಜ್ವರ ಅವಳಿಗೆ ಬಂದರೂ ಕೂಡ ಆ ರೀತಿ ಅವಳು ಸ್ವಲ್ಪ ಜಾಸ್ತಿ ಸೆನ್ಸಿಟಿವ್ ಇದ್ದಾಳೆ ಅವಳು. ಆದರೆ ಗುಂಡಣ್ಣ ಹಂಗಲ್ಲ, ಗುಂಡಣ್ಣ ಕಟ್ಟ ಮಸ್ತ್ ಅವನು, ಏನು ಎಲ್ಲನೂ ಅವನು ಸಹಿಸ್ಕೊತಾನೆ. ಅಂದರೆ ಒಬ್ಬರು ಬಾಡಿ ರೀತಿ ಒಬ್ಬರು ಇರೋದಿಲ್ಲ ಅಲ್ವಾ. ಸೊ ಹಂಗಾಗಿ ಅವಳು ಸ್ವಲ್ಪ ಸೆನ್ಸಿಟಿವ್ ಇದ್ದಾಳೆ ಜಾಸ್ತಿ. ಅದರಲ್ಲೂ ಅವಳು ಸ್ವಲ್ಪ ಪ್ರೀ ಮೆಚೂರ್ ಬೇಬಿ, ಒಂದು ತಿಂಗಳು ಮುಂಚೆ ಅವಳು ಹುಟ್ಟಿದ್ದಾಳೆ. ಸೊ ಹಂಗಾಗಿ ಸ್ವಲ್ಪ ಸೆನ್ಸಿಟಿವ್ ಜಾಸ್ತಿ ಇದ್ದಾಳೆ ಅವಳು. ಹೆಂಗೋ ಸ್ವಲ್ಪ ಸಮಾಧಾನ ಮಾಡಿ ಒಂದೆರಡು ತುತ್ತು ಅವಲಕ್ಕಿನ ಅವಳಿಗೆ ತಿನ್ನಿಸ್ದೆ. ಮಕ್ಕಳು ಬೆಳಿಗ್ಗೆ ಟಿಫನ್ ಮಾಡ್ಕೊಂಡು ಹೋಗಲಿಲ್ಲ ಅಂತ ಅಂದರೆ ಅದೇ ನಮಗೆ ಇಡೀ ದಿನ ಚಿಂತೆ ಆಗೋಗುತ್ತೆ. ಮಧ್ಯದಲ್ಲಿ ಸ್ಕೂಲ್ ಟೈಮ್ನಲ್ಲಿ ಏನಾದರೂ ಮತ್ತೆ ಹಶುವಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೇನೋ ಮಕ್ಕಳು, ಸರಿಯಾಗಿ ಕಾನ್ಸಂಟ್ರೇಷನಿಂದ ಮಕ್ಕಳು ಶಾಲೆಯಲ್ಲಿ ಹೇಳೋದನ್ನು ಕೇಳೋದಿಲ್ವೇನೋ ಅಂತ ಹೇಳಿ ಸ್ವಲ್ಪ ನಮಗೂ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಏನಾದರೂ ತಿನ್ನಿಸಿ ಕಳಿಸೋದೇ ತುಂಬಾ ಬೆಟರು. ಸೊ ಅವಳಿಗೆ ಟಿಫನ್ ಎಲ್ಲ ಮಾಡಿಸಿ ಇವಾಗ ಸ್ಕೂಲ್ಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಅವ್ರ ಸ್ಕೂಲ್ನಲ್ಲಿ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿದ್ದಾರೆ, ಕೂದಲೆಲ್ಲನೂ ಹಂಗೆ ಬಿಟ್ಕೊಂಡು ಬರೋ ಹಂಗಿಲ್ಲ, ನೀಟಾಗಿ ಎಣ್ಣೆ ಎಲ್ಲ ಹಚ್ಚಿ, ಜಾಸ್ತಿ ಲಾಂಗ್ ಹೇರ್ಸ್ ಇದ್ದರೆ ಅದನ್ನು ಗುಬ್ಬಚ್ಚಿ ಕಟ್ಟಿನೇ ಕಳಿಸ್ಬೇಕು, ಚೆನ್ನಾಗಿ ಏನಾದರೂ ಹೇರ್ ಸ್ಟೈಲ್ ಮಾಡಿನೇ ಕಳಿಸ್ಬೇಕು. ಇಲ್ಲ ಅಂತ ಅಂದರೆ ನೀಟಾಗಿ ಶಾರ್ಟ್ ಶಾರ್ಟ್ ಹೇರ್ಸ್ ಇದ್ದರೆ ನೀಟಾಗಿ ತಲೆಗೆ ಎಣ್ಣೆ ಎಲ್ಲ ಹಚ್ಚಿ ಬಾಚಿ ಕಳಿಸ್ಬೇಕು ಅಂತಲೇ ಹೇಳಿ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿದ್ದಾರೆ. ಮತ್ತು ಹೆಂಗಂದರೆ ಹಂಗೆ ಕೂದಲನ್ನ ಹೇರ್ಸ್ ಎಲ್ಲನೂ ಹಂಗೆ ಬಿಟ್ಕೊಂಡು ಬರೋ ಹಂಗಿಲ್ಲ ಅಂತ. ಅವಳು ನನಗೆ ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆದರೆ ಸಾಕು ನನಗೆ ಹೇಳ್ತಾ ಇರ್ತಾಳೆ, ಬಿಡಮ್ಮ ನಿನ್ನ ಕೆಲಸ ಎಲ್ಲ ಬಿಟ್ಟು ನನಗೆ ತಲೆ ಬಾಚ್ಪಾ ನೀನು ಅಂತ ಹೇಳ್ತಿರ್ತಾಳೆ. ಅಷ್ಟೊಂದು ಸ್ಟ್ರಿಕ್ಟು ಅವ್ರ ಸ್ಕೂಲಲ್ಲಿ. ಮತ್ತು ತಲೆ ನೀಟಾಗಿ ಬಾಚ್ಕೊಂಡು, ಹಣೆಗೆ ಬೊಟ್ಟು ಇಟ್ಕೊಂಡು, ಮತ್ತು ಕೈಯಲ್ಲಿ ಒಂದಾದರೂ ಬಳೆನ ಹಾಕಿ ಹೆಣ್ಮಕ್ಳಿಗೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ನಮಗೂ ಕೂಡ ಅವರು ವಾರ್ನ್ ಮಾಡಿದ್ದಾರೆ. ಸೊ ಮಕ್ಕಳನ್ನ ಮಕ್ಕಳಿಗೆ ಇವಾಗಿಂದಾನೇ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಬಗ್ಗೆ ಎಲ್ಲನೂ ಮನವರಿಕೆ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲನೂ ಅವರು ಚೆಕ್ ಮಾಡ್ತಾ ಇರ್ತಾರೆ. ಯಾವ್ದು ಯಾವೆಲ್ಲ ಮಗು ಎಷ್ಟು ನೀಟಾಗಿ ರೆಡಿಯಾಗಿ ಬಂದಿದ್ದಾಳೆ, ಮತ್ತು ಕೈಲಿ ಬಳೆ ಬಳೆಗಳಿದೆಯಾ, ಸ್ಟಿಕ್ಕರ್ಸ್ ಸಿಕ್ಕ ಸ್ಟಿಕ್ಕರ್ಸ್ ಇದೆಯಾ, ಹಣೆಗೆ ಬೊಟ್ಟಿದೆಯಾ ಅಂತ ಎಲ್ಲನೂ ಅವರು ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ. ಅವ್ರು ಹಾಕುವಂಥ ಬಟ್ಟೆಗಳಲ್ಲೂ ಕೂಡ ಅಷ್ಟೇ ಎಲ್ಲನೂ ಅವರು ಚೆನ್ನಾಗಿ ಗಮನ ವಹಿಸ್ತಾ ಇರ್ತಾರೆ. ಸೊ ಇವಾಗ ಅವಳಿಗೆ ಎರಡು ಜಡೆ, ಎರಡು ಗುಬ್ಬಚ್ಚಿನ ಹಾಕ್ತೀನಿ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಲಾಂಗ್ ಹೇರ್ಸ್ ಇದೆ ಅಲ್ವಾ, ಸೊ ಹಂಗಾಗಿ ನೀಟಾಗಿ ಕಾಣಿಸುತ್ತೆ ಎರಡು ಗುಬ್ಬಚ್ಚಿನ ಹಾಕಿದ್ರೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇವಾಗ ಎರಡು ಗುಬ್ಬಚ್ಚಿನ ಹಾಕಿ ಅವಳನ್ನ ರೆಡಿ ಮಾಡಿ ಕಳಿಸ್ತೀನಿ. ಮತ್ತು ಅವಳಿಗೆ ಇನ್ನೂ ಯೂನಿಫಾರ್ಮ್ನ ಕೊಟ್ಟಿಲ್ಲ ಸ್ಕೂಲಲ್ಲಿ. ಸೊ ಹಂಗಾಗಿ ಅವಳು ಸಿವಿಲ್ ಡ್ರೆಸ್ನೇ ಹಾಕ್ಕೊಂಡು ಹೋಗ್ತಾ ಇರ್ತಾಳೆ, ರೆಗ್ಯುಲರ್ ಡ್ರೆಸ್ನೇ. ಸೊ ಅದೇ ಯೂನಿಫಾರ್ಮು ಮತ್ತು ಸ್ವಲ್ಪ ಬುಕ್ಸ್ ಬಗ್ಗೆ ಎಲ್ಲ ಮಾತಾಡೋದಿದೆ ಸ್ಕೂಲಲ್ಲಿ ಪ್ರಿನ್ಸಿಪಲ್ ಹತ್ರ. ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ನಿನ್ನೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ ಅವರು ಅವಳಿಗೆ. ಸೊ ಅದು ತುಂಬಾ ದೊಡ್ಡದಾಗ್ತಾ ಇದೆ. ಸೊ ಹಂಗಾಗಿ ಅವಳಿಗೆ ಕರೆಕ್ಟ್ ಸೈಜ್ ಹೊಂದ್ತಾ ಇಲ್ಲ, ಮತ್ತು ಫಿಟ್ಟಿಂಗ್ ಮಾಡಿದ್ರು ಕೂಡ ಅದೆಲ್ಲ ಶೇಪ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಮತ್ತು ಬುಕ್ಸ್ ಬಗ್ಗೆ ಸ್ವಲ್ಪ ಮಾತಾಡಿಕೊಂಡು ಬರೋದಿದೆ. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಟೈಮು ನನ್ನ ಹಸ್ಬೆಂಡು ನಾನು ಹೋಗಿ ಬರಬೇಕಾಗಿದೆ. ಸೊ ಅವಳು ನೋಡಿ ಸಿರಪ್ ಎಲ್ಲ ತಗೊಳ್ಳೋದಕ್ಕೆ ಎಷ್ಟು ನಾಟಕ ಮಾಡ್ತಾಳೆ ಅಂತ. ಇವಾಗ ಸ್ವಲ್ಪ ಸಿರಪ್ ಹಾಕಿ ಕಳಿಸಿರ್ತೀನಿ, ಮತ್ತು ಮಧ್ಯಾಹ್ನ ನಾವು ಹೋಗ್ಬೇಕಾದ್ರೆ ಮತ್ತೆ ಸಿರಪ್ ತೊಗೊಂಡು ಹೋಗ್ತೀನಿ. ಜ್ವರದ ಔಷಧಿನ ರೆಗ್ಯುಲರ್ ಆಗಿ ನಾವು ಜ್ವರ ಏನಾದರೂ ಬಂದರೆ ಪ್ರತಿದಿನದಲ್ಲಿ ಮೂರು ಟೈಮು ನಾವು ಜ್ವರದ ಔಷಧಿನ ಕೊಡಲೇಬೇಕು. ಜ್ವರ ಬಂದರೂ ಅಷ್ಟೇ, ಬರದೇ ಹೋದರೂ ಅಷ್ಟೇ, ಮೂರು ದಿನ ಕಂಟಿನ್ಯೂ ಆಗಿ ದಿನದಲ್ಲಿ ಮೂರು ಸಾರಿ ಕೊಟ್ಟರೆ ಬೇಗ ಕ್ಯೂರ್ ಆಗುತ್ತೆ. ಸೊ ಇವಾಗ ರೆಡಿ ಆದ್ಲು. ರೆಡಿಯಾಗಿ ಅವಳನ್ನ ಸ್ಕೂಲ್ಗೆ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ. ಮುಂದೆ ಮಲ್ಲಮ್ಮನ ಸರ್ಕಲ್ ಇದೆ ಅಲ್ವಾ, ಮುಂದೆ ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ಅಲ್ಲಿ ಬೆಳವಡಿಲಲ್ವಾ, ಬೆಳವಡಿ ಮಲ್ಲಮ್ಮನ ಸರ್ಕಲ್ ಹತ್ರ ಅವರು ವ್ಯಾನ್ ಬರುತ್ತೆ, ಅಲ್ಲಿಂದ ಹತ್ತಿ ವ್ಯಾನ್ಗತ್ತಿ ಹೋಗ್ತಾಳೆ.
ಸ್ಲಿಪ್ಪರ್ಸ
ನಾನಿವತ್ತು ಸ್ಕೂಲ್ಗೆ ಕಳಿಸೋದು ಬೇಡ ಅಂದ್ಕೊಂಡಿದ್ದೆ, ಮನೇಲಿ ಸ್ವಲ್ಪ ರೆಸ್ಟ್ ಮಾಡಲಿ ಅಂದ್ಕೊಂಡಿದ್ದೆ. ಬಟ್ ಅವಳು ಎದ್ದಿದ ತಕ್ಷಣ ನಾನು ಸ್ಕೂಲ್ಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿದ್ಲು, ಮತ್ತು ಖುಷಿ ಖುಷಿಯಾಗೇ ಇದ್ಲು.
ಈಗ ತಗೋ.
ಸೊ ಹಂಗಾಗಿ ಹೋಗ್ಲಿ ಅಂತ ಕಳಿಸ್ತಾ ಇದ್ದೀನಿ.
ಆಮೇಲೆ ಇದನ್ನ ಸ್ಪೂನ ಇದನ್ನ ಹಾಕೋ. ಬಾಯ್.
ಅವ್ರು ಹೋದ್ಮೇಲೆ ಮನೆಯಲ್ಲಿ ಮಿಕ್ಕಿರೋ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಮತ್ತು ಅಡುಗೆನೂ ಕೂಡ ಮುಗಿಸ್ಕೊಂಡು ಇವಾಗ ಅವ್ರು ಬರೋ ಅಷ್ಟರಲ್ಲಿ ನಾನು ರೆಡಿ ಆಗ್ತಾ ಇದ್ದೀನಿ. ಅವರು ನನ್ನ ಹಸ್ಬೆಂಡ್ ಹೋಗುವಾಗಲೇ ಹೇಳೋಗಿದ್ರು, ನಾನು ಬರೋ ಅಷ್ಟರಲ್ಲಿ ರೆಡಿ ಆಗಿರು, ಬಂದಿದ ತಕ್ಷಣವೇ ಊಟ ಮುಗಿಸ್ಕೊಂಡು ಹೋಗಿ ಬರೋಣ, ಮತ್ತು ನಾನು ಆಫೀಸ್ಗೆ ಹೋಗಬೇಕು ಅಂತ ಹೇಳಿದ್ರು. ಯಾಕೆ ಅಂತ ಅಂದರೆ ಅವರು ಲಂಚ್ ಬ್ರೇಕ್ ಟೈಮ್ನಲ್ಲಿ ಬಂದಿರ್ತಾರೆ ಅಲ್ವಾ, ಸೊ ಅವರು ಆನ್ ಟೈಮ್ ಮತ್ತೆ ಆಫೀಸ್ಗೆ ಹೋಗಬೇಕಾಗತ್ತೆ. ಸೊ ಅದಕ್ಕೆ ಅದಕ್ಕೆ ಅಂತಲೇ ನಾನು ಕೂಡ ಬೇಗ ರೆಡಿಯಾದೆ ಅಡ್ವಾನ್ಸ್ ಆಗಿ. ಮತ್ತು ಗುಂಡಣ್ಣನಿಗೂ ಕೂಡ ಇವಾಗ ತಾನೇ ಸ್ನಾನನ ಮಾಡಿಸಿ ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿದೆ. ಅವನು ತಾನಾಗೆ ಡ್ರೆಸ್ ಹಾಕ್ಕೊಳ್ಳೋದು, ತಾನಾಗೆ ಬೋಟೆಲ್ಲ ಇಟ್ಕೊಳ್ಳೋದು ಅವನಿಗೆ ತುಂಬಾ ಇಷ್ಟ. ಸೊ ಅದಕ್ಕೆ ಅಂತಲೇ ಅವನು ನಾನು ಬರೋ ಅಷ್ಟರಲ್ಲಿ ಅರ್ಧ ಆ ಶರ್ಟ್ನ ಹಾಕ್ಕೊಂಡಿದ್ದ, ಟೀ ಶರ್ಟ್ನ. ಇವಾಗ ನಾನು ಕೂಡ ರೆಡಿಯಾಗಿ ಅವನನ್ನು ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಸರಿ ಅಂತ ಹೇಳಿ ನಾನು ಕೂಡ ಇವಾಗ ಊಟ ಕೊಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಚಪಾತಿನ ಮಾಡಿದ್ದೆ, ಇವಾಗ ತಾನೇ ಮಾಡಿದ್ದೆ ಚಪಾತಿನ ಜಸ್ಟು. ಮತ್ತು ಬದನೆಕಾಯಿ ಪಲ್ಯ, ಅನ್ನ ಮತ್ತು ಬೇಳೆ ಸಾಂಬಾರನ್ನ ಕೂಡ ಮಾಡಿದ್ದೆ. ಸಾಂಬಾರನ್ನ ಬೆಳಿಗ್ಗೆನೇ ಮಾಡಿರೋದ್ರಿಂದ ಆರೋಗಿತ್ತು ಅಂತ ಹೇಳಿ ಸ್ವಲ್ಪ ಬಿಸಿಗಿಡ್ತಾ ಇದ್ದೀನಿ. ಮತ್ತು ಎಲ್ಲನೂ ಒಂದೇ ಕಡೆಗೆ ಇಟ್ಕೊಂಡು ಎಲ್ಲನೂ ಇಲ್ಲಿಂದಲೇ ಇಲ್ಲಿಂದಲೇ ತಟ್ಟೆಗೆ ಹಾಕಿ ಹೊರಗಡೆ ಕೂತಿರ್ತಾರೆ ಅವರು. ಸೊ ಹೋಗಿ ಹೊರಗಡೆ ಕೊಡ್ತೀನಿ. ಕೆಲವೊಂದು ಸಾರಿ ಅಡುಗೆ ಮನೆಯಲ್ಲೇ ಕೂತು ನಾನು ನಾವು ಊಟ ಮಾಡ್ತಾ ಇರ್ತೀವಿ. ಬೆಳಗ್ಗೆ ಟಿಫನ್ ಆಗಿರ್ಬೋದು ಮತ್ತು ರಾತ್ರಿ ಊಟ ನಾವು ಜಾಸ್ತಿ ಅಡುಗೆ ಮನೆಯಲ್ಲಿ ಕೂತು ಊಟ ಮಾಡ್ತಾ ಇರ್ತೀವಿ. ಮಧ್ಯಾಹ್ನ ಟೈಮ್ ಮಾತ್ರ ಹೊರಗಡೆ ಕೂತ್ಕೊಂಡು ಅವರು ಕೂಡ ಬಂದು ಅಲ್ಲೇ ಫ್ರೆಶ್ ಆಗಿಬಿಟ್ಟು ಅಲ್ಲೇ ಊಟಕ್ಕೆ ಕೂತಿರ್ತಾರೆ. ನನಗೆ ಎರಡು ತಾಟನ್ನ ಹಚ್ಚಿ ತಗೊಂಡೋಗಿ ಕೊಡ್ತಾ ಇರ್ತೀನಿ. ಮತ್ತು ಇನ್ನೂ ಒಂದು ಏನಪ್ಪ ಅಂತ ಅಂದರೆ, ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡಿರ್ತೀವಲ್ವ, ಅಡುಗೆ ಮಾಡಿ ಆದಮೇಲೆ ಊಟ ಮಾಡಬೇಕಾದ್ರೆ ಆದಷ್ಟು ನಾವು ಒಂದು ಎರಡು ತುತ್ತಾದರೂ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೆ ತುಂಬಾ ಒಳ್ಳೆಯದಂತೆ ಹಿರಿಯರೆಲ್ಲ ಹೇಳಿರೋ ಮಾತಿದು. ಸೊ ಅನ್ನಪೂರ್ಣೇಶ್ವರಿ ಇರುವಂಥ ಜಾಗ ಅಡುಗೆ ಮನೆ. ಸೊ ಅಲ್ಲಿ ನಾವು ಕೂತು ಊಟ ಮಾಡೋದ್ರಿಂದ ಅನ್ನಕ್ಕೆ ಯಾವುದೇ ರೀತಿ ಕೊರತೆ ಬರೋದಿಲ್ಲ ಅಂತ ಹೇಳ್ತಾರೆ. ನಾವು ಅನ್ನ ಮಾಡಿ ಒಂದು ಕಡೆ ಮಾಡಿ ಎಲ್ಲೋ ಒಂದು ಕಡೆ ಕೂತು ತಿನ್ನೋದ್ರಿಂದ ಅನ್ನಪೂರ್ಣೇಶ್ವರಿ ಅಷ್ಟೊಂದು ಪ್ರಾಪ್ತಿ ಆಗಲ್ಲ. ನಾವು ಎಲ್ಲಿ ಅಡುಗೆ ಮಾಡಿರ್ತೀವೋ ಅಲ್ಲಿ ಕೂತು ಊಟ ಮಾಡಿದ್ರೆ ಅನ್ನಪೂರ್ಣೇಶ್ವರಿನೂ ಕೂಡ ತೃಪ್ತಿ ಆಗ್ತಾಳೆ ಅನ್ನೋ ಮಾತಿದೆ. ಯಾಕೆ ಅಂತ ಅಂದರೆ ಹಿರಿಕರ ಕಾಲಗಳಲ್ಲೆಲ್ಲಾನು ಈ ಅಲ್ಲೇ ಕೆಳಗಡೆ ಕೂತು ಅಡುಗೆ ಒಲೆಗಳೆಲ್ಲ ಕೆಳಗಡೆ ಇರ್ತಾ ಇತ್ತಲ್ವಾ, ಅಲ್ಲೇ ಕೆಳಗಡೆ ಕೂತ್ಬಿಟ್ಟು ಅಡುಗೆ ಮಾಡಿ ಅಡುಗೆ ಮಾಡಿರೋ ಜಾಗದಲ್ಲಿನೇ ಸ್ವಲ್ಪ ಅಲ್ಲೇ ಎಲ್ಲರೂ ಕೂತ್ಕೊಂಡು ಅಡುಗೆ ಮನೆಯಲ್ಲೇ ಊಟ ಮಾಡ್ತಿದ್ರಂತೆ. ಸೊ ಇವಾಗ ಎಲ್ಲ ಕೌಂಟ್ರ್ ಟಾಪ್ ಬಂದ್ಬಿಟ್ಟು ಈ ರೀತಿ ನಿಂತ್ಕೊಂಡು ಅಡುಗೆ ಮಾಡಿ ಮತ್ತು ಹಂಗೆ ಹೋಗಿ ಹೊರಗಡೆ ಹೋಗಿ ತಗೊಂಡು ಡೈನಿಂಗ್ ಹಾಲು ಎಲ್ಲ ಬಂದ್ಬಿಟ್ಟು ಇವಾಗ ಕಿಚನಲ್ಲಿ ಊಟ ಮಾಡೋದೇ ತುಂಬ ಕಡಿಮೆ ಆಗಿದೆ. ಮತ್ತು ಕಿಚನಲ್ಲಿ ಊಟ ಮಾಡಬೇಕು ಅಂತ ಹೇಳಿ ಚೇರ್ ಮೇಲೆ ಕೂತ್ಕೊಂಡು ಮಾಡೋದಲ್ಲ, ಕೆಳಗಡೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು ತುಂಬಾ ಒಳ್ಳೆಯದಂತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಂತೆ. ಸೊ ಇದೊಂದು ಮಾತನ್ನ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ದೆ. ತಪ್ಪೇನಾದರೂ ಇದ್ದರೆ ಕ್ಷಮೆ ಇರಲಿ. ನಾನು ಹೇಳೋದಿಷ್ಟೇ, ದಿನದಲ್ಲಿ ಒಂದು ಬಾರಿನಾದರೂ ಒಂದು ಟೈಮ್ ಆದರೂ ನೀವು ಆದಷ್ಟು ಅಡುಗೆ ಮನೆಯಲ್ಲಿ ಕೂತು ಊಟ ಮಾಡಿದ್ರೆ ನಿಮಗೆ ಒಳ್ಳೇದಲ್ವಾ, ನಮಗೂ ಒಳ್ಳೇದಲ್ವಾ. ನಿಮಗೆ ಮಾತ್ರ ಅಲ್ಲ, ನನ್ನನ್ನು ಸೇರಿಸಿ ನಾನು ಹೇಳ್ತಾ ಇರೋದು. ಎಲ್ಲರೂ ಇದೊಂದನ್ನು ಪಾಲಿಸ್ಕೊಂಡು ಹೋಗೋಣ, ನಮಗೆ ಒಳ್ಳೇದಾಗೋದಾದರೆ ಆ ಪಾಲಿಸೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಲ್ವಾ. ಸೊ ಇವಾಗ ಊಟಕ್ಕೆಲ್ಲ ಬಡಿಸ್ದೆ, ಒಂದು ನೆಂಚ್ಕೊಳ್ಳೋಕೆ ಅಂತ ಹೇಳಿ ಸೌತೆಕಾಯಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಗಂಡ್ಮಕ್ಳಿಗೆ ಇದು ಅನುಸರಿಸುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಅಟ್ಲೀಸ್ಟ್ ನಾವು ಹೆಣ್ಮಕ್ಳಾಗಿ ನಾವಾದರೂ ಈ ಒಂದು ಆಚಾರ ಪದ್ಧತಿನ ಪಾಲಿಸ್ಕೊಂಡು ಹೋಗೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಲ್ವಾ. ಹಿರಿಯರು ಏನೇ ಮಾಡಿದ್ರು ಕೂಡ ಒಂದ್ರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡೇ ಅವ್ರು ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಮನೆಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ನಾವು ಇದನ್ನು ಪಾಲಿಸ್ಕೊಂಡು ಹೋಗಲೇಬೇಕು. ನೀವು ಕೂಡ ಪಾಲಿಸ್ತೀರಾ ಅಲ್ವಾ. ಒಂದು ಎರಡು ತುತ್ತು ನೀವು ಹೋಗಿ ಮತ್ತೆ ಆಮೇಲೆ ನೀವು ನಿಮ್ಮ ಫ್ಯಾಮಿಲಿ ಜೊತೆಗೆ ಹೊರಗಡೆ ಹೋಗಿ ತಿನ್ನಿ, ಬೇಡ ಅನ್ನಲ್ಲ. ಆದರೆ ಕೆಳಗಡೆ ಕೂತ್ಕೊಂಡು ಒಂದು ಎರಡು ತುತ್ತಾದರೂ ನೀವು ತಿನ್ನು ತಿನ್ನಿ, ಆದಷ್ಟು ಅಟ್ಲೀಸ್ಟ್ ಟೇಸ್ಟ್ ಆದರೂ ಮಾಡ್ಬೋದಲ್ವಾ ಅಡುಗೆ ಮನೇಲಿ ಕೂತ್ಕೊಂಡು. ಸೊ ನೋಡಿ, ಪಾಲಿಸ್ಕೊಂಡು ಹೋಗೋದಾದರೆ ಹೋಗಿ.
ಓಕೆ, ಇವಾಗ ಲಂಚ್ ಲಂಚ್ ಎಲ್ಲನೂ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಆರು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಗುಂಡ ನನಗೆ ಸ್ಲಿಪ್ಪರ್ಸ್ ಹಾಕ್ತಾ ಇದ್ದಾರೆ ಅವ್ರ ಅಪ್ಪಾಜಿ. ಯೂನಿಫಾರ್ಮ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಇದು ನಿನ್ನೆ ಕೊಟ್ಟಿರುವಂಥ ಯೂನಿಫಾರ್ಮ್ ಅವಳ ಆರುಗೆ. ನಮ್ಮ ಮನೆಗೆ ಬಂದು ನೋಡಿದಾಗ ಅವಳಿಗೆ ಸಿಕ್ಕಾಪಟ್ಟೆ ದೊಡ್ಡದಾಯಿತು. ಸೊ ಹಂಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಮತ್ತು ಬುಕ್ಸ್ ಎಲ್ಲನೂ ತಗೊಂಡು ಬರಬೇಕಂತ ಹೋಗ್ತಾ ಇದ್ದೀವಿ. ಇವಾಗ ಮನೆಯಿಂದ ನಮ್ಮ ಮನೆಯಿಂದ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಸ್ಕೂಲು. ನೋಡಿ, ಈ ರೀತಿ ಇದೆ ಸ್ಕೂಲ್ ವಾತಾವರಣ. ತುಂಬಾ ಗ್ರೀನರಿಯಾಗಿ ತುಂಬಾ ಹಚ್ಚ ಹಸಿರಾಗಿದೆ ಸ್ಕೂಲ್ ಸುತ್ತಮುತ್ತ ಎಲ್ಲನೂ. ಸೊ ಇವಾಗ ಹೋಗ್ತಾ ಇದ್ದೀವಿ. ನಾವು ಸ್ಕೂಲ್ ಒಳಗಡೆ ಎಂಟ್ರಿ ಕೊಡ್ತಿದ್ದಾಗೇ ಅವ್ರ ಮಿಸ್ಸು ಆರುನ ಕರ್ಕೊಂಡು ಬಂದರು. ಅವಳಿಗೆ ಸಿಕ್ಕಾಪಟ್ಟೆ ಮತ್ತೆ ಜ್ವರ ಬಂದಿತ್ತಂತೆ. ಅವರು ಸಿರಪ್ ಎಲ್ಲ ಹಾಕಿ ಚೆಕಪ್ ಎಲ್ಲ ಮಾಡಿಸಿದ್ರಂತೆ. ಎಲ್ಲ ಫೆಸಿಲಿ ಫೆಸಿಲಿಟೀಸ್ ಕೂಡ ಸ್ಕೂಲಲ್ಲಿದೆ. ಮತ್ತು ನಾನು ಮನೆಗೆ ಆವಾಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಸ್ವಲ್ಪ ಮಾತಾಡಿಕೊಂಡು, ಪ್ರಿನ್ಸಿಪಲ್ ಹತ್ರ ಮಾತಾಡಿಕೊಂಡು, ಡ್ರೆಸ್ ಎಲ್ಲ ಎಕ್ಸ್ಚೇಂಜಿಗೆ ಕೊಟ್ಟು ಬುಕ್ಸ್ ಎಲ್ಲ ತಗೊಂಡು ಬರಬೇಕಾದ್ರೆ ಅವ್ರನ್ನ ಕರ್ಕೊಂಡು ಮನೆಗೆ ಬಂದ್ವಿ. ಕರ್ಕೊಂಡು ಬಂದು ಸ್ವಲ್ಪ ಊಟ ಎಲ್ಲ ಮಾಡ್ಸೋಕೆ ನೋಡಿದೆ, ಏನು ಊಟ ಮಾಡಲಿಲ್ಲ ಅವಳು. ಲಂಚ್ ಬಾಕ್ಸು ಕೂಡ ಹಂಗೆ ತೊಗೊಂಡು ಬಂದಿದ್ದಾಳೆ, ಏನು ತಿಂದಿಲ್ಲ ಅದರಲ್ಲಿ. ಫ್ರೂಟ್ಸ್ ಮಾತ್ರ ತಿಂದಿದ್ದಾಳೆ. ದಾಳಿಂಬೆ ಹಣ್ಣು ಹಾಕಿದ್ದೆ ಅಲ್ವಾ, ಸೊ ಅದನ್ನು ಮಾತ್ರ ತಿಂದಿದ್ದಾಳೆ. ಅವರು ಕೂಡ ಹೇಳಿದ್ರು, ಇಷ್ಟೇ ಫೋರ್ಸ್ ಮಾಡಿದ್ರು ತಿನ್ನಲಿಲ್ಲ ಮೇಡಮ್ ಅವಳು ಅಂತ ಹೇಳಿದ್ರು. It's okay ಬಿಡಿ ಅಂತ ಹೇಳಿ ಮತ್ತೆ ಮನೆಗೆ ಬಂದು ಮತ್ತೆ ಸ್ವಲ್ಪ ತಲೆ ಎಲ್ಲ ನೋಯ್ತಾ ಇತ್ತಂತ ಹೇಳಿದ್ಲು. ಸೊ ತಲೆ ಎಲ್ಲ ಒತ್ತಿ, ಕೈ ಕಾಲೆಲ್ಲ ಒತ್ತಿ ಮಲಗಿಸ್ದೆ, ಮಲ್ಕೊಂಡ್ಲು. ಆವಾಗಲೇ ಒಂದು ಹಾಫ್ ಆನ್ ಅವರಲ್ಲಿ ಮಲ್ಕೊಂಡ್ಲು ಅವಳು. ಸಿರಪ್ ಏನೂ ಹಾಕಲಿಲ್ಲ, ಆ ಸ್ಕೂಲಲ್ಲಿ ಹಾಕಿದ್ರಲ್ವ, ಸೊ ಅವಳು ಅಲ್ಲಿ ಮಲಗಿಸಿ ಮತ್ತೆ ರೂಮಲ್ಲಿ ಗುಂಡನನ್ನು ಮಲಗಿಸ್ದೆ. ಫೀವರ್ ಇತ್ತಲ್ವಾ ಆರುಗೆ, ಸೊ ಹಂಗಾಗಿ ಇಬ್ಬರನ್ನೂ ಒಟ್ಟಿಗೆ ಮಲಗಿಸೋದು ಬೇಡ ಅಂತ ಹೇಳಿ ರೂಮಲ್ಲಿ ಮಲಗಿಸಿ ಇಬ್ಬರು ಮಲ್ಕೊಂಡಾದ್ಮೇಲೆ ನಾನು ಅವಳು ಲಂಚ್ ಬಾಕ್ಸ್ನ ತೆಗೆದು ನೋಡ್ತಾ ಇದ್ದೀನಿ. ಮತ್ತು ಆವಾಗಲೇ ಅವರು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೊಲೀಗ್ಸು ಹಣ್ಣನ್ನು, ಪೇರು ಹಣ್ಣನ್ನು ತಂದು ಕೊಟ್ಟಿದ್ರು. ಅಂದರೆ ಸೀಬೆ ಹಣ್ಣನ್ನು ತಂದು ಕೊಟ್ಟಿದ್ರು. ಎಷ್ಟೊಂದು ಸೀಬೆ ಹಣ್ಣು ಅವಳು ಟಿಫನ್ ಅವಳ ಲಂಚ್ ಬ್ಯಾಗಲ್ಲೇ ನಾವು ಹಾಕ್ಕೊಂಡು ಬಂದಿದ್ವಿ. ಇವಾಗ ಲಂಚ್ ಬ್ಯಾಗ್ನ ತೆಗಿತಾ ಇದ್ದೀನಿ. ಎಲ್ಲನೂ ಹಂಗೆ ಇತ್ತು ಲಂಚ್ ಬಾಕ್ಸಲ್ಲಿ. ಮತ್ತು ನೀರು ಕೂಡ ಸರಿಯಾಗಿ ಕುಡ್ದಿರಲಿಲ್ಲ ಅವಳು.
ತೊಳ್ಕೊತೀನಿ.
ಬಂದು ನಾನು ಸ್ವಲ್ಪ ನೀರನ್ನ ಬಿಸಿ ಮಾಡಿ ಕೊಟ್ಟೆ, ಅದನ್ನ ಸ್ವಲ್ಪನೇ ಕುಡಿದು ಮಲ್ಕೊಂಡಿದ್ದಾಳೆ ಇವಾಗ. ಸೊ ಸೀಬೆ ಹಣ್ಣು ನೋಡ್ತಾ ಇರ್ಬೋದು, ಎಷ್ಟೊಂದು ಸೀಬೆ ಹಣ್ಣು. ಸೊ ಹಣ್ಣುಗಳೆಲ್ಲನೂ ನೀಟಾಗಿ ವಾಶ್ ಮಾಡಿ ಒಂದು ತಟ್ಟೆಗೆ ಹಾಕಿ ಎತ್ತಿ ಇಟ್ಟೆ. ಅದರಲ್ಲಿ ಒಂದು ಹಣ್ಣನ್ನ ಕ ತಗೊಂಡು ತಿಂದು ನೋಡಿದೆ, ಸ್ವಲ್ಪ ಹುಳ ಎಲ್ಲ ಆಗಿತ್ತು ಹಣ್ಣಲ್ಲಿ. ಇವಾಗ ಯಾವುದೇ ಹಣ್ಣಾಗಲಿ ತರಕಾರಿ ಆಗಲಿ ಎಲ್ಲದರಲ್ಲೂ ಹುಳನೇ ಬೀಳ್ತಾ ಇದೆ. ಈ ಮೋಡ ಆಗ್ತಾ ಇದೆ ಅಲ್ವಾ, ಅದಕ್ಕೆ ಅಂತ ಅನಿಸುತ್ತೆ. ಸೊ ಎತ್ತಿ ಬಿಸಾಕಿ ಇರೋ ಇರೋ ಒಂದು ಹಣ್ಣುಗಳನ್ನ ಎಲ್ಲ ನೀಟಾಗಿ ಎತ್ತಿ ಇಟ್ಟಿದ್ದೀನಿ. ಸೊ ಇವಾಗ ಬಟ್ಟೆಗಳೆಲ್ಲನೂ ಮಡಚಿ ಇಡ್ತಾ ಇದ್ದೀನಿ. ಒಗ್ದಾಕಿರೋ ಬಟ್ಟೆ ಒಣಗೋಗಿದೆ ಅಂತ ಮಡಚಿ ಇಡ್ತಾ ಇದ್ದೀನಿ. ಈ ಬಟ್ಟೆ ಬಂದು ನಿನ್ನೆ ನಿನ್ನೆ ಒಗ್ದಾಕಿರೋ ಬಟ್ಟೆ ಇದು.
ಇವತ್ತು ಕೂಡ ಅಷ್ಟೊಂದು ಸರಿಯಾಗಿ ಆರ್ಕೊಂಡಿಲ್ಲ, ಕೆಲವೊಂದು ಬಟ್ಟೆ ಹಾಗೆ ಇದೆ ಇನ್ನೂ ಹಸಿ ಹಸಿಯಾಗಿ. ಅದನ್ನು ಇಲ್ಲೇ ಫ್ಯಾನ್ಗೆ ಹಾಕ್ತೀನಿ ಒಳಗಡೆ, ಹೊರಗಡೆ ಹಾಕೋದಕ್ಕೆ ಜಾಗ ಇಲ್ಲ. ಇವಾಗ ಒಗ್ದಿರೋ ಬಟ್ಟೆನ ಒಣಗಾಕಕ್ಕೆ ಹೋದಾಗ ಇದನ್ನ ತಗೊಂಡು ತೆಗೆದು ತಗೊಂಡು ಬಂದಿರೋದು. ಬೇಸಿಗೆ ಟೈಮ್ನಲ್ಲಾದರೆ ಆವತ್ತು ಒಣಗಾ ಒಗ್ದಾಕಿ ಒಗೆದು ಒಣಗಾಕಿರೋ ಬಟ್ಟೆನ ಆವಾಗಲೇ ಸಾಯಂಕಾಲ ತಂದುಬಿಟ್ಟಿರ್ತೀವಿ, ತೊಗೊಂಡು ಬಂದಿರ್ತೀವಿ. ಬಟ್ ಇವಾಗ ಮಳೆಗಾಲದಲ್ಲಿ ಬಟ್ಟೆ ಆರೋದೇ ತುಂಬಾ ಕಷ್ಟ ಆಗೋಗಿದೆ. ಹೊರಗಡೆ ಹೋಗಿ ನೋಡಿದ್ರೆ ಎಲ್ಲಿ ನೋಡಿದ್ರು ಬಟ್ಟೆಗಳನ್ನೇ ಕಾಣಿಸುತ್ತೆ, ಬಟ್ಟೆ ಕಟ್ಟಿರೋ ಹಗ್ಗನೇ ಕಾಣುತ್ತೆ. ಅದ್ರ ತುಂಬಾ ಬಟ್ಟೆಗಳೇ ಇರುತ್ತೆ. ಸರಿಯಾಗಿ ಬಟ್ಟೆಗಳೆಲ್ಲನೂ ಒಣಗ್ತಾ ಇಲ್ಲ. ಬರೀ ಮೈ ಒರೆಸ್ಕೊಂಡಿರೋ ಟವಲ್ ಕೂಡ ಒಣಗ್ತಾ ಇಲ್ಲ ಅಷ್ಟಾಗಿ. ಸೊ ಅಷ್ಟೊಂದು ನಮ್ಮಲ್ಲಿ ಮಳೆ ಮೋಡ, ಚೂರು ಸೂರ್ಯನ ದರ್ಶನನೇ ಇಲ್ಲ ನಮ್ಮ ನಮಗೆ. ಒಂದು ವಾರ ಆಯಿತು ಮತ್ತೆ ಮಳೆ ಸ್ಟಾರ್ಟ್ ಆಗಿ. ನೆಲ ಎಲ್ಲನೂ ತಂಪಾಗೋಗಿದೆ, ಮಕ್ಕಳೆಲ್ಲ ಓಡಾಡೋದೇ ಕಷ್ಟ ಆಗೋಗಿದೆ ನಮ್ಮ ಮನೆಯಲ್ಲಿ. ಅಷ್ಟು ತಂಪಾಗಿದೆ ನೆಲ, ಸಿಕ್ಕಾಪಟ್ಟೆ ಚಳಿ ಮ ಇದೆ ನಮ್ಮಲ್ಲಿ. ಸೊ ಈ ಪುಟ್ಟ ಪುಟ್ಟ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡೋದೇ ತುಂಬಾ ಕಷ್ಟ ಅನಿಸುತ್ತೆ. ದೊಡ್ಡ ದೊಡ್ಡ ಬಟ್ಟೆಗಳಾದರೆ ಬೇಗ ಬೇಗ ಆಗೋಗುತ್ತೆ. ಮನೇಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಬಟ್ಟೆ ಒಗೆಯೋಕ್ಕೂ ಕಷ್ಟನೇ, ಬಟ್ಟೆ ಮಡಚಿಡೋದಕ್ಕೂ ಕಷ್ಟನೇ, ಸಿಕ್ಕಾಪಟ್ಟೆ ಬಟ್ಟೆಗಳಾಗುತ್ತೆ ಡೈಲಿ ಒಗ್ದಾಕೋದಕ್ಕೆ. ಸ್ಕೂಲಿಂದ ಕರ್ಕೊಂಡು ಬಂದಾಗಿಂದನೂ ಆರು ಮೈಲಿರೋ ಜ್ವರನೇ ಕಡಿಮೆ ಆಗಿಲ್ಲ. ಸೊ ಇದನ್ನು ನೋಡಿದಾಗ ನನ್ಗೆ ನನ್ನ ಮೇಲೆ ನನಗೇನೆ ಬೇಜಾರಾಯಿತು. ಯಾಕೆ ಅಂತ ಅಂದರೆ ಅವಳಿಗೆ ಜ್ವರ ಬರೋದಕ್ಕೇ ಮೇನ್ ಕಾರಣನೇ ನಾನು ನಾನು ಅಂತ ಅನಿಸ್ತಾ ಇದೆ. ಅವಳು ಬಿದ್ದಾಗ, ಅವಳು ಏನಾದರೂ ತಪ್ಪು ಮಾಡಿದಾಗ ನಾನೇ ಅವಳನ್ನ ಗದರಿಸಿ ಗದರಿಸಿ ಹೆದ್ರಿಕೆನ ಅವಳ ಮನಸ್ಸಲ್ಲಿ ಹುಟ್ಟಾಕ್ತಿದ್ದೀನೇನೋ ಅಂತ ಅನ್ನಿಸ್ತು ನನಗೆ. ಯಾಕೆ ಅಂತ ಅಂದರೆ ನೀವು ಕೂಡ ಅಷ್ಟೇ ಯಾವತ್ತೂ ಮಕ್ಕಳ ಮೇಲೆ ಅಷ್ಟಾಗಿ ರೇಗಕ್ಕೆ ಹೋಗ್ಬೇಡಿ, ಹೊಡೀರಿ ಬಡೀರಿ, ಅದು ಬೇಡ ಅನ್ನಲ್ಲ. ಆದರೆ ಆ ಸಂದರ್ಭ ನೋಡಿಕೊಂಡು ಅವಳಿಗೆ ಅವರಿಗೆ ಆದಷ್ಟು ತಿಳಿ ಹೇಳೋಕ್ಕೆ ಪ್ರಯತ್ನ ಪಡೋದು ತುಂಬಾ ಒಳ್ಳೇದಂತ ಅನ್ನಿಸುತ್ತೆ ನನಗೆ. ನಾ ಅವಳು ಏನಾದರೂ ಬಿದ್ದು ಏಟ್ ಮಾಡ್ಕೊಂಡು ಬಂದರೆ ಅವಳಿಗೆ ನಾನು ಮುಂಚೆ ಮುಂಚೆಯಿಂದನೂ ಹಂಗೆ ಅವಳು ಸಿಕ್ಕಾಪಟ್ಟೆ ಏಟ್ ಮಾಡ್ಕೋತಾಳೆ, ಬೀಳೋದು ಏಟ್ ಮಾಡ್ಕೊಂಡು ಬರೋದು, ಈ ರೀತಿ ಮಾಡಬೇಕಾದ್ರೆ ನಾನು ಅವಳನ್ನ ಹೊಡೆದು ಬಡ್ದು ಯಾಕೆ ಈ ಥರ ಮಾಡ್ತೀಯ ನೀನು, ನೀನು ಸುಮ್ಮನೆ ಇರೋಕ್ಕಾಗಲ್ವಾ, ಬರೀ ಓಡಾಡ್ತೀಯ, ಬರೀ ಏಟ್ ಮಾಡ್ಕೊಂಡು ಬರ್ತೀಯ ಅಂತ ಹೇಳಿ ಹೊಡಿತಾ ಇದ್ದೆ, ಬಡಿತಾ ಇದ್ದೆ, ಬೈತಾ ಇದ್ದೆ. ಸೊ ಹಂಗಾಗಿ ಅವಳಿಗೆ ಏನಾಗಿದೆ, ಎದ್ರಿದಾಳೆ ಅವಳು. ನಾನು ಬಿದ್ದು ಏಟ್ ಮಾಡ್ಕೊಂಡ್ರೆ ನನ್ನ ಅಮ್ಮ ನನ್ನ ಹೊಡಿತಾಳೆ ಅಂತ ಹೇಳ್ಬಿಟ್ಟು ಎದ್ರಿ ಅವಳು ಅವಳಿಗೆ ಜ್ವರ ಬಂದಿದೆ. ಗಾಯ ಅಷ್ಟಾಗಿ ಆಗಿಲ್ಲ ಅವಳಿಗೆ, ಬಿದ್ದು ಏಟ್ ಅಷ್ಟಾಗಿ ಮಾಡ್ಕೊಂಡಿಲ್ಲ, ಆದರೆ ಅವಳು ಎದ್ರಿದಾಳೆ. ಸೊ ಜ್ವರ ಏನು ನಿಲ್ತಾನೆ ಇರಲಿಲ್ಲ, ನಿಲ್ತಾನೆ ಇಲ್ಲ. ಸಿಕ್ಕಾಪಟ್ಟೆ ಜ್ವರ ಇದೆ ಅವಳಿಗೆ ಇವಾಗಲೂ ಕೂಡ. ಸೊ ಹಂಗೆ ಅದಕ್ಕೇ ನಾನು ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಬನ್ನಿ ಸಿಕ್ಕಾಪಟ್ಟೆ ಜ್ವರ ಇದೆ, ಜ್ವರ ಅವಳಿಗೆ ಕಡಿಮೆ ಆಗಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬನ್ನಿ ಅಂತ ಹೇಳಿ ಇವಾಗ ತಾನೇ ಕಾಲ್ ಮಾಡಿದೆ, ಬರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅಂತಲೇ ಅವರು ಬಂದ ತಕ್ಷಣ ಟೀನ ಕುಡಿತಾರೆ. ಸೊ ಅವರಿಗೆ ಟೀನ ಕೊಟ್ಟು ಮೊದಲು ಅವಳು ಅವಳನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಕೆ ಕಳಿಸ್ತೀನಿ ನಾನು. ಸೊ ಅದಕ್ಕೇ ಮಕ್ಕಳು ಬಿದ್ದು ಏಟು ಏನಾದರೂ ಮಾಡಿಕೊಂಡ್ರೆ ಮತ್ತು ಏನಾದರೂ ಚೆಲ್ಲಿದ್ರೆ ಅವಾಗೆಲ್ಲ ಅವ್ರಿಗೆ ಗದ್ರಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಅವ್ರು ಬಿದ್ದಿರೋ ನೋವು ಅವರ ಅವರಲ್ಲಿರುತ್ತೆ, ಮತ್ತು ಏನಾದರೂ ಚೆಲ್ಲಿದಾಗ ಅವಾಗಲೂ ಕೂಡ ಅವ್ರು ಎದುರಿರ್ತಾರೆ. ಮತ್ತು ನಾವು ಅವ್ರನ್ನ ಹೊಡೆದು ಬಡ್ದು ಮಾಡಿದ್ರೆ ತೀರಾ ಅವರು ಎದ್ರುಕೊಂಡು ಬಿಡ್ತಾರೆ, ಮತ್ತು ಅವ್ರ ಮನಸ್ಸಿನ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಇವಾಗ ನಾನು ಅನುಭವಿಸ್ತಾ ಇದ್ದೀನಿ ಅದೇ ನೋವನ್ನ.
ಸಾಧ್ಯ ಇಲ್ಲ ಬಿಡಿ ತಾತ.
ಸೊ ಆದಷ್ಟು ಮಕ್ಕಳಿಗೆ ಸಮಾಧಾನವಾಗಿ ತಿಳಿಸಿ ಹೇಳೋದಕ್ಕೆ ಪ್ರಯತ್ನ ಪಡೋಣ.
ನೀವೊಂಥರ ಭೀಷ್ಮ ಇದ್ದಾಗೆ. ನಿಮಗ್ ವಯಸ್ಸಾಗಿದ್ರು
ಓಕೆ, ಅವ್ರಿಗೆ ತಿಳಿಯಲ್ಲ ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋ ಅರಿವು ಅವ್ರಿಗೆ ಇರೋದಿಲ್ಲ. ನೋವಾಗುತ್ತೆ ನಮಗೆ, ಈ ರೀತಿ ಮಾಡಬಾರ್ದು ಅನ್ನೋ ಅರಿವು ಅವರಲ್ಲಿ ಇರೋದಿಲ್ಲ. ಸೊ ಹಂಗಾಗಿ ಅವ್ರಿಗೆ ಎಲ್ಲನೂ ನಾವು ಸಮಾಧಾನವಾಗಿ ತಿಳಿ ಹೇಳೋಣ. ಇವಾಗ ಅಮ್ಮು ಆರುನ ಹಾಸ್ಪಿಟಲ್ ಕಳಿಸ್ತಾ ಇದ್ದೀನಿ. ಅಂದರೆ ನಾವು ಮನೆಯಲ್ಲಿ ಅಮ್ಮು ಅಂತ ಕರಿತಾ ಇರ್ತೀವಲ್ವ, ಸೊ ಅಮ್ಮು ಅಂತ ಬಂತು. ಅರುಣ ಅವ್ರ ಅಪ್ಪಾಜಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಕ್ಕದಲ್ಲೇ ಇರೋದು ಹಾಸ್ಪಿಟಲ್ಲು. ಸೊ ನಾವು ಮಾಡೋ ಸಣ್ಣ ಮಿಸ್ಟೇಕಿಂದ ಎಷ್ಟು ದೊಡ್ಡ ಪರಿಣಾಮನ ಎದುರಿಸ್ಬೇಕಾಗತ್ತೆ ನೋಡಿ. ಇವಾಗ ಅರುಣ ಚೆಕಪ್ ಮಾಡಿಸ್ಬಿಟ್ಟು ಕೆಳಗಡೆ ಇಳಿಸಿ ಹೋದ್ರು ಅವ್ರ ಅಪ್ಪಾಜಿ. ಅಂದರೆ ಮೆಡಿಸನ್ನ ತಗೊಂಡು ಬರೋದಕ್ಕೆ ಹೋಗಿದ್ದಾರೆ. ಅವರು ಸಿರಪ್ ಎಲ್ಲನೂ ಹೊರಗಡೆನೇ ಕೊಡ್ತಾರೆ ಅವ್ರ ಹಾಸ್ಪಿಟಲಲ್ಲಿ. ಜಸ್ಟ್ ಚೆಕ್ ಮಾಡಿಬಿಟ್ಟು ಇಂಜೆಕ್ಷನ್ ಏನಾದರೂ ಮಾಡೋದಿದ್ರೆ ಮಾಡಿ ಆ ಸಿರಪ್ ಎಲ್ಲನೂ ಬರೆದು ಕೊಡ್ತಾರೆ. ಸೊ ಅದನ್ನು ತ ಹೊರಗಡೆನೇ ಅವ್ರದ್ದು ಒಂದು ಮೆಡಿಕಲ್ ಶಾಪ್ ಇದೆ, ಸೊ ಅಲ್ಲಿ ಹೋಗಿ ತಗೊಂಡು ಬರಬೇಕು ಅಷ್ಟೇ. ಸೊ ಸಿರಪ್ ಎಲ್ಲನೂ ತರೋ ಅಷ್ಟರಲ್ಲಿ ಅವಳಿಗೆ ಏನಾದರೂ ಸ್ವಲ್ಪ ಊಟನ ಮಾಡಿಸ್ಬೇಕು ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಮಾಡಿರೋದು ಬೇಳೆ ಸಾಂಬಾರಿತ್ತು, ಮತ್ತು ಬಿಸಿ ಸ್ವಲ್ಪ ಅನ್ನನ ಮಾಡ್ಕೊಂಡಿದ್ದೆ. ಅವಳು ಅನ್ನ ಸಾಂಬಾರನ್ನ ತಿಂತೀನಿ ಅಮ್ಮ ಅಂತ ಹೇಳಿದ್ಲು. ಅವಳಿಗೆ ಊಟನ ಮಾಡಿಸಿ ಸ್ವಲ್ಪ ಕೂತಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಸಿರಪ್ ಎಲ್ಲನೂ ತಗೊಂಡು ಬಂದರು. ಇವಾಗ ಇವಾಗ ಅವಳಿಗೆ ಮೊದಲು ಮೆಡಿಸನ್ ಎಲ್ಲನೂ ಹಾಕ್ತೀನಿ. ಇವಾಗಲೂ ಕೂಡ ಅಷ್ಟೇ ಅವಳಿಗೆ ಮೈ ಬಿಸಿಯಾಗಿಯೇ ಇದೆ, ಚೂರು ಕೂಡ ಜ್ವರ ನಿಲ್ತಾನೇ ಇಲ್ಲ ಅವಳಿಗೆ, ವಾಸಿ ಆಗ್ತಾ ಇಲ್ಲ ಜ್ವರ, ಯಾಕೋ ಗೊತ್ತಿಲ್ಲ. ನೋಡೋಣ, ಇವಾಗ ಸಿರಪ್ ಎಲ್ಲ ಹಾಕ್ತೀನಿ. ಅವರು ಡಾಕ್ಟರ್ ಕೂಡ ಹೇಳಿದಾರಂತೆ ಕಡಿಮೆ ಆದರೆ ಓಕೆ, ಕಡಿಮೆ ಆಗುತ್ತೆ ಆಲ್ಮೋಸ್ಟು. ಅಕಸ್ಮಾತ್ ಕಡಿಮೆ ಆಗಲಿಲ್ಲ ಅಂದರೆ ಎನಿ ಕಂಡೀಷನ್ ನನಗೆ ಕಾಲ್ ಮಾಡಿ ನೀವು, ನಾನು ಬರ್ತೀನಿ ಅಂತ ಹೇಳಿದಾರಂತೆ. ಸೊ ಹಂಗಾಗಿ ಇವಾಗ ಮೊದಲಿಗೆ ಅವಳಿಗೆ ಮೆಡಿಸನ್ನ ಕೊಟ್ಬಿಡ್ತೀನಿ, ಸಿರಪ್ನ ಹಾಕ್ತೀನಿ. ಮತ್ತು ಅವರು ಒಳ್ಳೆಯ ಸಿರಪ್ನ ಕೊಟ್ಟಿದ್ದಾರಂತೆ, ಒಂದು ಜ್ವರದ್ದು ಸಿರಪ್ನ ಕೊಟ್ಟಿದ್ದಾರೆ. ಮತ್ತು ಸ್ವಲ್ಪ ಲೈಟಾಗಿ ಕೆಮ್ಮು ಇದೆ ಅಂತೆ. ಸೊ ಹಂಗಾಗಿ ಕೆಮ್ಮು ಕೆಮ್ಮುಂದು ಸ್ವಲ್ಪ ಕೊಟ್ಟಿದ್ದಾರೆ, ಸಿರಪ್ನ ಕೊಟ್ಟಿದ್ದಾರೆ. ಮತ್ತು ಒಂದು ಎರಡು ಆ ಟ್ಯಾಬ್ಲೆಟ್ಸ್ನು ಕೂಡ ಕೊಟ್ಟಿದ್ದಾರೆ. ಸೊ ಅವಳಿಗೆ ಇವಾಗ ಊಟನೂ ಮಾಡಿದ್ಲಲ್ವ, ಅನ್ನ ಸಾಂಬಾರನ್ನ ಉಂಡಿದ್ದಾಳೆ. ಸಿರಪ್ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಡಾಕ್ಟರ್ ಕೂಡ ಹೇಳಿದ್ರಂತೆ ಎದ್ರಿದಾಳೆ ಅವಳು, ಅದಕ್ಕೆ ಅವಳಿಗೆ ಅಷ್ಟು ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು. ಒಂದು ಹಾಫ್ ಆನ್ ಅವರ್ ಮಲ್ಗೋ ಮಲಗಿ ಹೇಳೋ ಅಷ್ಟರಲ್ಲಿ ಜ್ವರ ಎಲ್ಲನೂ ಹೊರಟೋಗಿತ್ತು. ಫುಲ್ ಬೆವ್ತಿದ್ಲು ಅವಳು. ಸೊ ಜ್ವರ ಎಲ್ಲನೂ ಹೊರಟೋಗಿತ್ತು. ನೋಡ್ತಾ ಇರ್ಬೋದು ನೀವು, ಸ್ವೆಟ್ರ್ ಎಲ್ಲನೂ ತೆಗೆದು ಫುಲ್ ಆ್ಯಕ್ಟಿವ್ ಆಗಿದ್ದಾಳೆ. ಇದೇ ಬೇಕಿತ್ತು ನನಗೆ. ನಂಗೆ ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ದೆ ನಾನು ಮಧ್ಯಾಹ್ನ ಟೈಮು. ಸೊ ನೋಡಿದ್ರೆ ಅಲ್ವಾ, ನಾವು ಮಾಡೋ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ಮಕ್ಕಳ ಮನಸ್ಸಿನ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅಂತ. ನಾವು ಕೂಡ ತುಂಬಾ ಸಫರ್ನ ಅನುಭವಿಸ್ಬೇಕಾಗುತ್ತೆ ಈ ಥರದ್ದೆಲ್ಲ ಆದರೆ. ಸೊ ಅದಕ್ಕೋಸ್ಕರನೇ ಮಕ್ಕಳನ್ನ ಆದಷ್ಟು ಪ್ರೀತಿಯಿಂದ ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye bye, take care.